ವೃದ್ಧಾಪ್ಯದಲ್ಲಿ ಈ ವಸ್ತುಗಳನ್ನು ಸೇವಿಸುವುದರಿಂದ ನಿಮ್ಮ ಕಾಲುಗಳ ಬಲ ಮರಳುತ್ತದೆ. ನಿಮ್ಮ ಎಲ್ಲ ಪಾದದ ಸಮಸ್ಯೆಗಳು ಕೆಲವೇ ದಿನಗಳಲ್ಲಿ ಮಾಯವಾಗುತ್ತವೆ. ನಿಮಗೆ ಅನಿಸುತ್ತದೆ ನಿಮಗೆ ವಯಸ್ಸು ಆಗುತ್ತಾ ಹೋದಂತೆ ನಿಮ್ಮ ಶರೀರ ನಿಮ್ಮನ್ನು ಬಿಟ್ಟು ಹೋಗುತ್ತಿದೆ ಎಂದು. ಕಾಲುಗಳಲ್ಲಿ ಶಕ್ತಿ ಕಡಿಮೆ ಆಗುತ್ತದೆ, ನಡೆಯಲು ಕೂಡ ಕಷ್ಟವಾಗುತ್ತದೆ. ಇದರಿಂದ ನೀವೇನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಅರವತ್ತರಿಂದ ಅರವತ್ತೈದು ವರ್ಷದ ಜನಗಳಲ್ಲಿ ಈ ಸಮಸ್ಯೆ ಸರ್ವೇ ಸಾಧಾರಣವಾಗಿ ಬಿಟ್ಟಿದೆ. ಕಾಲಿನಲ್ಲಿ ಶಕ್ತಿ ಕಡಿಮೆಯಾಗುತ್ತಿದ್ದಂತೆ ನಮಗೆ ಭಯ ಆಗಲು ಶುರುವಾಗುತ್ತದೆ, ನಾವು ಇನ್ನೊಬ್ಬರ ಸಹಾಯವನ್ನು ಕೋರಬೇಕಾಗುತ್ತದೆ ಎಂದು. ನೀವು ಇವುಗಳನ್ನು ನಿಮ್ಮ ಊಟದ ಜೊತೆ ಸೇವಿಸಿದರೆ ನೀವು ಇಷ್ಟೆಲ್ಲ ತೊಂದರೆ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಕಾಲುಗಳಲ್ಲಿ, ಮಾಂಸಖಂಡಗಳಲ್ಲಿ ನೋವಿದ್ದರೆ, ಊತವಿದ್ದರೆ ಹಾಗೂ ಸೆಳೆತ ಇದ್ದರೆ ಕೆಲವೇ ದಿನಗಳಲ್ಲಿ ಮಾಯವಾಗಿ ಬಿಡುತ್ತದೆ. ನಂತರ ನೀವು ಯಾರ ಸಹಾಯವಿಲ್ಲದೆ ಕುಳಿತುಕೊಳ್ಳುವುದು, ಎದ್ದೇಳುವುದು, ನಡೆದಾಡುವುದು, ಓಡಾಡುವುದು, ಮೆಟ್ಟಿಲು ಹತ್ತುವುದು ಮಾಡುತ್ತೀರಿ. ಸ್ನೇಹಿತರೆ, ಈ ಸಲಹೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಕೂಡ ಆಶ್ಚರ್ಯಗೊಳಗಾಗುತ್ತೀರಿ. ಸ್ನೇಹಿತರೆ, ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟಲ್ಲಿ ಆರೋಗ್ಯವೇ ನಮ್ಮ ಭಾಗ್ಯ ಎಂದು ಬರೆಯಿರಿ. ಬನ್ನಿ ಸ್ನೇಹಿತರೆ, ಆ ಸಲಹೆಗಳು ಯಾವ್ಯಾವು ಎಂದು ತಿಳಿದುಕೊಳ್ಳೋಣ. ದೇಶಿ ಹಸುವಿನ ತುಪ್ಪ. ನಾವು ಅಂದುಕೊಳ್ಳುತ್ತೇವೆ ತುಪ್ಪವನ್ನು ತಿಂದರೆ ನಾವು ದಪ್ಪ ಆಗುತ್ತೇವೆ ಎಂದು. ಆದರೆ ನಿಜವಾದ ಸತ್ಯವೇನೆಂದರೆ ದೇಶಿ ತುಪ್ಪವನ್ನು ತಿನ್ನುವುದರಿಂದ ಮೂಳೆಗಳಿಗೆ ಮತ್ತಷ್ಟು ಶಕ್ತಿಯನ್ನು ಕೊಡುತ್ತದೆ. ಪ್ರತಿದಿನ ಒಂದು ಚಮಚ ದೇಶಿ ತುಪ್ಪವನ್ನು ಬಿಸಿ ರೊಟ್ಟಿ ಅಥವಾ ಬಿಸಿ ಅನ್ನ ಅಥವಾ ಹಾಲಿನಲ್ಲಿ ಹಾಕಿಕೊಂಡು ತಿಂದರೆ ನಿಮ್ಮ ಶರೀರದಲ್ಲಿ ಲುಬ್ರಿಕೇಶನ್ ಹೆಚ್ಚಾಗುತ್ತದೆ. ಇದರಿಂದಾಗಿ ಮೂಳೆಗಳಲ್ಲಿ ಬರುತ್ತಿರುವ ಶಬ್ದ, ಕಾಲುಗಳಲ್ಲಿರುವ ನೋವು ನಿಧಾನವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಇದರಲ್ಲಿಯೂ ಜವಾರಿ ಹಸುಗಳ ತುಪ್ಪವನ್ನು ಸೇವಿಸುವುದರಿಂದ ಅದು ದೇಹಕ್ಕೆ ಅಮೃತವಿದ್ದಂತೆ. ನಾವು ಚಿಕ್ಕವರಿದ್ದಾಗ ಓಡಾಡುತ್ತಿದ್ದರೆ ನಮಗೆ ಯಾವುದೇ ರೀತಿಯ ಸುಸ್ತಾಗುತ್ತಿರಲಿಲ್ಲ. ಆದರೆ ಈಗ ಸ್ವಲ್ಪ ನಡೆದರೂ ಕೂಡ ಸುಸ್ತಾಗುತ್ತದೆ. ಇದಕ್ಕೆ ಕಾರಣವೇನೆಂದರೆ ರಕ್ತ ಸಂಚಾರ ನಿಧಾನವಾಗಿರುವುದು. ಆದ್ದರಿಂದ ಪ್ರತಿದಿನ ರಾತ್ರಿ ಒಂದು ಗ್ಲಾಸ್ ಹಸುವಿನ ಹಾಲಿಗೆ ಒಂದು ಚಿಟಿಕೆ ಅರಿಶಿಣ ಪುಡಿಯನ್ನು ಹಾಕಿ ಬಿಸಿ ಮಾಡಿಕೊಂಡು ಕುಡಿಯಿರಿ. ಇದರಿಂದ ನಿಮ್ಮ ಸಂತುಗಳಲ್ಲಿರುವ ನೋವು ಕಡಿಮೆಯಾಗುತ್ತದೆ. ಮುಖ್ಯವಾಗಿ ಚೆನ್ನಾಗಿ ನಿದ್ದೆ ಬರುತ್ತದೆ. ಮನುಷ್ಯನಿಗೆ ಚೆನ್ನಾಗಿ ನಿದ್ದೆ ಬಂದರೆ ತನ್ನನ್ನು ತಾನು ಶರೀರ ಸರಿ ಮಾಡಿಕೊಳ್ಳಲು ಸಮಯ ಕೊಟ್ಟಂತಾಗುತ್ತದೆ. ಎಳ್ಳಿನ ಎಣ್ಣೆ. ನಿಮ್ಮ ಕಾಲುಗಳಲ್ಲಿ ಸರಿಯಾಗಿ ರಕ್ತ ಚಲನೆ ಇಲ್ಲದಿದ್ದರೆ ರಾತ್ರಿ ಮಲಗಿಕೊಂಡಾಗ ಒಂದು ಸಾರಿ ಕಾಲನ್ನು ಬಿಗಿಯಾಗಿ ಹಿಡಿದುಕೊಂಡಂತಾಗಿ ಮಾಂಸಖಂಡಗಳಲ್ಲಿ ನೋವಾಗುತ್ತದೆ. ಹೀಗೆ ಆಗಬಾರದು ಎಂದರೆ ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಎಳ್ಳಿನ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಕಾಲುಗಳಿಗೆ, ಮೊಣಕಾಲಿಗೆ ಹಚ್ಚಿ ಸ್ವಲ್ಪ ಹೊತ್ತು ಮಸಾಜ್ ಮಾಡುವುದರಿಂದ ಸ್ನಾಯುಗಳಲ್ಲಿ ಬಿಸಿ ಉಂಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗುವಂತೆ ಮಾಡುತ್ತದೆ. ಇದು ಕೆಲವೊಂದಿಷ್ಟು ವೃದ್ಧರ ಅನುಭವದ ಮಾತಾಗಿದೆ. ಒಂದು ವಾರದವರೆಗೆ ನೀವು ಎಳ್ಳಿನ ಎಣ್ಣೆಯ ಮಸಾಜ್ ಮಾಡುವುದರಿಂದ ನೀವೇ ಹೇಳುತ್ತೀರಿ, ನಿಮ್ಮ ಕಾಲುಗಳಲ್ಲಿ ಹೊಸ ಚೈತನ್ಯ ಶಕ್ತಿ ಬಂದಿದೆ ಎಂದು. ಹೀಗೆ ಹೇಳುವವರು ಯಾರೆಂದರೆ ಮೊದಲು ವಾಕರ್ ಅಥವಾ ಕೋಲನ್ನು ಹಿಡಿದು ನಡೆದಾಡುವವರು. ಇನ್ನೊಂದು ಸುಲಭವಾದ ಅಭ್ಯಾಸವೆಂದರೆ ಇದನ್ನು ಕೇಳಿದರೆ ನೀವು ಆಶ್ಚರ್ಯಪಡುತ್ತೀರಾ. ಹಳೆಯ ಕಾಲದಲ್ಲಿ ಹಿರಿಯರು ಒಂದು ದಿನವೂ ಕಾಲು ನೋವು ಎನ್ನುತ್ತಿರಲಿಲ್ಲ. ಏಕೆಂದರೆ ಅವರು ಪ್ರತಿದಿನ ಈ ಅಭ್ಯಾಸವನ್ನು ಮಾಡುತ್ತಿದ್ದರು. ಅದೇನೆಂದರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಬರೀ ಕಾಲಿನಲ್ಲಿ ನಿಮ್ಮ ಗಾರ್ಡನ್ನಲ್ಲಿ ಓಡಾಡುವುದು ಅಥವಾ ನಿಂತುಕೊಂಡು ವ್ಯಾಯಾಮ ಮಾಡುವುದು. ಮಣ್ಣಿನ ನೆಲದಲ್ಲಿ ಬರೀ ಕಾಲಿನಲ್ಲಿ ಓಡಾಡುವುದು ಇನ್ನೂ ಒಳ್ಳೆಯದು. ಇದರಿಂದ ಭೂಮಿಯ ಜೊತೆ ನಿಮ್ಮ ಕಾಲುಗಳು ಸಂಪರ್ಕವಾಗುತ್ತದೆ. ಇದನ್ನು ಆಯುರ್ವೇದದಲ್ಲಿ ಪೃಥ್ವಿ ತತ್ವ ಎನ್ನುತ್ತಾರೆ. ನಾವು ಬರೀ ಕಾಲಿನಲ್ಲಿ ನೆಲದ ಮೇಲೆ ನಡೆಯುವುದರಿಂದ ಪೃಥ್ವಿ ತತ್ವ ಉಂಟಾಗಿ ಇಡೀ ಶರೀರಕ್ಕೆ ಹೊಸ ಚೈತನ್ಯವನ್ನು ನೀಡುತ್ತದೆ. ಪ್ರತಿದಿನ ಸ್ವಲ್ಪ ಹೊತ್ತಾದರೂ ಚಪ್ಪಲಿ ಇಲ್ಲದೆ ನೆಲದ ಮೇಲೆ ಬರೀ ಕಾಲಿನಲ್ಲಿ ನಡೆಯಬೇಕು. ಇದು ಕೇವಲ ಶರೀರಕ್ಕೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿಗೂ ಕೂಡ ಹಿತ ಉಂಟು ಮಾಡುತ್ತದೆ. ಮನಸ್ಸಿಗೆ ನೆಮ್ಮದಿ ಎನಿಸಿ ಅಂದಿನ ದಿನ ನಮಗೆ ತುಂಬ ಉತ್ಸಾಹದಿಂದ ಇರುತ್ತದೆ. ನಾವು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುತ್ತೇವೆ, ಮಕ್ಕಳಂತೆ ಸರಿಯಾಗಿ ನಡೆಯುವುದು ಯಾವಾಗ ಎಂದು. ಆದರೆ ಅದು ಸಾಧ್ಯವಿಲ್ಲ ಎಂದು ಸುಮ್ಮನಾಗುತ್ತೇವೆ. ನೆನೆಸಿಟ್ಟ ಮೆಂತ್ಯ ಕಾಳುಗಳು. ನೆನೆಸಿಟ್ಟ ಮೆಂತ್ಯ ಕಾಳು ಇದು ಸಾಧಾರಣವಾದ ಕಾಳು ಎಂದು ನೀವು ನಿಮಗೆ ಅನಿಸಬಹುದು. ಆದರೆ ಅದರಲ್ಲಿ ಅಡಗಿರುವ ಶಕ್ತಿಯು ನಿಮ್ಮ ಕಾಲುಗಳಲ್ಲಿರುವ ನೋವನ್ನು ಕಡಿಮೆ ಮಾಡಿ ಕಾಲಿನಲ್ಲಿರುವ ಒರಟು ಹೋಗಿರುವ ಶಕ್ತಿಯನ್ನು ಮೊದಲಿನಂತೆ ವಾಪಸ್ ಬರುವಂತೆ ಮಾಡುತ್ತದೆ. ಮಾಂಸಖಂಡಗಳಲ್ಲಿರುವ ನೋವು, ಸೆಳೆತ, ಊತ ಇವುಗಳನ್ನು ಮೂಲದಿಂದಲೇ ತೊಡೆದು ಹಾಕುತ್ತದೆ. ಪ್ರತಿದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನೆನೆಸಿಟ್ಟ ಮೆಂತ್ಯ ಕಾಳುಗಳನ್ನು ಬಿಸಿ ನೀರಿನಲ್ಲಿ ಕುದಿಸಿ ಅದರ ನೀರನ್ನು ಕುಡಿಯುತ್ತಾ ಬನ್ನಿ. ಒಂದು ತಿಂಗಳಲ್ಲಿ ನಿಮ್ಮ ಕಾಲುಗಳಲ್ಲಿರುವ ಎಷ್ಟೇ ಹಳೆಯದಾದ ನೋವು ಕೂಡ ಏಳು ಹೆಸರಿಲ್ಲದಂತೆ ಹೊರಟು ಹೋಗುತ್ತದೆ. ಮೆಂತ್ಯ ಕಾಳು ಕೇವಲ ಜೀರ್ಣಶಕ್ತಿಯನ್ನು ಹೆಚ್ಚಿಸುವುದಲ್ಲ, ದೇಹದ ಎಲ್ಲ ಕಡೆಯೂ ರಕ್ತ ಚಲನೆಯನ್ನು ಚೆನ್ನಾಗಿ ಆಗುವಂತೆ ಮಾಡುತ್ತದೆ. ಕಡಲೆಕಾಳು. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೆನೆಸಿದ ಕಡಲೆಕಾಳನ್ನು ಸೇವಿಸುವುದರಿಂದ ವಯಸ್ಸಾಗುತ್ತಿದ್ದಂತೆ ಮಾಂಸಖಂಡಗಳು ಕರಗುವುದನ್ನು ಸ್ಥಗಿತಗೊಳಿಸುತ್ತದೆ. ಇದರಲ್ಲಿ ಕರ್ಪೂರವಾಗಿ ಪ್ರೋಟೀನ್, ಐರನ್ ಹಾಗೂ ಫೈಬರ್ ಇರುವಂತೆ ಇದು ದೇಹದಲ್ಲಿ ರಕ್ತ ಹೆಚ್ಚಾಗುವಂತೆ ಮಾಡಿ ಪ್ರತಿಯೊಂದು ದೇಹದ ಕಣಕಣಗಳಲ್ಲಿಯೂ ರಕ್ತ ಹೋಗಿ ಮತ್ತೆ ಪುನಃ ಕಾಲುಗಳು ಹೊಸ ಚೈತನ್ಯ ಪಡೆಯುವಂತೆ ಮಾಡುತ್ತದೆ. ಕಡಲೆಕಾಳಿನ ಜೊತೆ ಒಂದೆರಡು ಒಣ ದ್ರಾಕ್ಷಿ, ಒಣ ಖರ್ಜೂರ ಹಾಗೂ ಬಾದಾಮಿಯನ್ನು ನೆನೆಸಿ ತಿನ್ನುವುದರಿಂದ ದೇಹಕ್ಕೆ ಮತ್ತಷ್ಟು ಶಕ್ತಿಯನ್ನು ಕೊಡುತ್ತದೆ. ಕೆಲವೊಂದು ಕೆಲವೊಂದಿಷ್ಟು ವಯಸ್ಸಾದವರು ಹೇಳುತ್ತಿರುತ್ತಾರೆ, ಹಸಿವಾಗುವುದಿಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇರುವುದು. ನೀವು ಈ ಮೂರು ವಸ್ತುಗಳನ್ನು ನಿಮ್ಮ ಊಟದಲ್ಲಿ ಸೇರಿಸಿಕೊಳ್ಳುವುದರಿಂದ ಜೀರ್ಣಕ್ರಿಯೆ ಹೆಚ್ಚಾಗುವಂತೆ ಮಾಡುತ್ತದೆ. ಇನ್ನೊಂದು ಮುಖ್ಯವಾಗಿ ಅಭ್ಯಾಸ ಮಾಡಿಕೊಳ್ಳಬೇಕಾಗಿರುವುದು ಪ್ರತಿದಿನ ಬೆಳಿಗ್ಗೆ ಸ್ವಲ್ಪ ಬಿಸಿ ನೀರನ್ನು ಕುಡಿಯುವುದು.
ನೀವು ಕೇಳಬಹುದು, ಇದರಲ್ಲಿ ಹೊಸದೇನಿದೆ ಎಂದು. ಇದರಿಂದ ಹಾಗೂ ಲಾಭವನ್ನು ಕೇಳಿದರೆ ನೀವು ಆಶ್ಚರ್ಯಗೊಳ್ಳುತ್ತೀರಿ. ಪ್ರತಿದಿನ ನೀವು ಬಿಸಿ ನೀರನ್ನು ಕುಡಿಯುವುದರಿಂದ ನಿಮ್ಮ ದೇಹವನ್ನು ಸ್ವಚ್ಛಗೊಳಿಸುತ್ತದೆ, ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಬಿಸಿ ನೀರು ಕುಡಿದ ತಕ್ಷಣ ದೇಹದಲ್ಲಿರುವ ಎಲ್ಲ ಕ್ರಿಯೆಗಳು ಚುರುಕುಗೊಳ್ಳುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.